Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಚಪ್ಪಾಳೆ ಬರಲಿ ಮಕ್ಕಳೇ.
ಜಲ ದಿನಾಚರಣೆಯ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸಿದಂಥ ನಮ್ಮ ಅಧ್ಯಕ್ಷರು, ಕಾನೂನು ಸೇವಾ ಪ್ರಾಧಿಕಾರ ಮುಳಬಾಗಿಲು ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶರಾಗಿರ್ತಕ್ಕಂಥ ಜಗದೀಶ್ ರುದ್ರ ಸಾಹೇಬ್ರೆ, ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಸತೀಶ್ ಅವರೇ, ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀನಿವಾಸಪ್ಪನವರೇ, ನಮ್ಮ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಸೊಣ್ಣಪ್ಪನವರೇ, ನಮ್ಮ ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿರ್ತಕ್ಕಂಥ ಚೌಡಮ್ಮ ಅವರೇ, ನಮ್ಮ ದೀಕ್ಷಾ ಮೇಡಮ್ ಅವರೇ ಮತ್ತು ಪತ್ರಿಕಾ ಮಾಧ್ಯಮದ ಪ್ರಕಾಶ್ ಅವರೇ ಮತ್ತು ರಾಮಕೃಷ್ಣ ಅವರೇ ಮತ್ತು ದೃಶ್ಯ ಮಾಧ್ಯಮದವರೇ, ಪ್ರೀತಿಯ ಮಕ್ಕಳೇ, ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ಆಯೋಜಿಸಿರ್ತಕ್ಕಂಥ ನಮ್ಮ ಎಲ್ಲ ಶಿಕ್ಷಕ ವೃಂದದವರೇ, ನಮ್ಮ ನ್ಯಾಯಾಲಯ ಸಿಬ್ಬಂದಿಯವರೇ, ಇವತ್ತು ಒಂದು ಸಂತೋಷದ ವಿಚಾರ ಅಂದ್ರೆ, ನಿಮ್ಮ ಮುಂದೆ ನಾನು ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾನು ಒಂದು ಕಾಲದಲ್ಲಿ ಈ ಶಾಲೆಯಲ್ಲಿ ಓದಿರ್ತಕ್ಕಂಥವ್ರು. ನಿಮಗೆ ಯಾವ ರೀತಿ ಟೀಚರ್ಸ್ ಇದ್ರೋ ನಮಗೂ ಕೂಡ ಅದೇ ತರ ಟೀಚರ್ಸ್ ಇದ್ದು ನಮ್ಮನ್ನು ತಿದ್ದಿ ತಿಳಿ ಈ ಮಟ್ಟಕ್ಕೆ ತಂದಿರ್ತಕ್ಕಂಥವ್ರು. ಹಾಗಾಗಿ ಅದೊಂದು ಸಂತೋಷದ ವಿಚಾರ. ಇನ್ನೊಂದು, ಇಲ್ಲಿ ನಾನು ವಿಶೇಷವಾಗಿ ಸಂತೋಷ ಪಟ್ಟಿದ್ದೇನೆಂದ್ರೆ, ನಮ್ಮ ಸಾಹೇಬರಿಗೆ ಎಷ್ಟೋ ಕಾರ್ಯಕ್ರಮ ನಮ್ಮ ಸಾಹೇಬ್ರ ಜೊತೆ ಹೋಗಿದ್ದೀವಿ. ಇವತ್ತು ನಮ್ಮ ಸಾಹೇಬರು ಖುಷಿ ಪಟ್ಟಷ್ಟು ಎಲ್ಲೂ ಪಟ್ಟಿಲ್ಲ. ಯಾಕಂದ್ರೆ ಒಂದು ಒಳ್ಳೆಯ ವೈಶಿಷ್ಟ್ಯತೆಯನ್ನು ಹೊಂದಿ ಒಂದು ಸಾಹಿತ್ಯ ದಿಗ್ಗಜರಲ್ಲಿ ಒಬ್ಬರಾದಂಥ DVG ಅವರ ಒಂದು ಹುಟ್ಟಿ ಬೆಳೆದಂತ ಸ್ಥಳದಲ್ಲಿ ಬಂದು ನಾನು ಮಾತಾಡ್ತಾ ಇದ್ದೀನಿ ಅಂತ ಒಂದು ಹೆಗ್ಗಡೆ ಹೆಮ್ಮೆ ನಮ್ಮ ಸಾಹೇಬರದಾಗಿದೆ. ನಿಜವಾಗ್ಲೂ ಅವ್ರ ಮುಖದಲ್ಲಿ ನಾನು ನೋಡಿದೆ, ತುಂಬಾ ಸಂತೋಷ ಕಾಣಿಸ್ತು. ಅದೊಂದು ವಿಶೇಷತೆ ಇವತ್ತು ನಾನು ನೋಡಿರ್ತಕ್ಕಂಥದ್ದು. ಆದ್ಮೇಲೆ ಎಲ್ಲರೂ ಕೂಡ ನಮ್ಮ ಸಾಹೇಬರು, ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಕೂಡ ಮಾತಾಡಿದ್ರು ವಿಶ್ವ ಜಲ ದಿನಾಚರಣೆ ಅಂತ. ಈ ಪ್ರಪಂಚದಲ್ಲಿ ಸಹಸ್ರಾರು ಜೀವರಾಶಿಗಳಿದೆ, ಮನುಷ್ಯರನ್ನು ಒಳಗೊಂಡಂತೆ. ಈ ಎಲ್ಲಾ ಸಹಸ್ರಾರು ಜೀವರಾಶಿಗಳನ್ನ ಸೃಷ್ಟಿ ಮಾಡಿರ್ತಕ್ಕಂಥವನು ಭಗವಂತ.
ಭಗವಂತ ನಮ್ಮನ್ನೆಲ್ಲರನ್ನೂ ಕೂಡ ಸೃಷ್ಟಿ ಮಾಡಿ ಸುಮ್ಮನೆ ಕೈ ಕಟ್ಕೊಂಡು ಕೂರ್ಲಿಲ್ಲ ದೇವರು. ನಮ್ಮ ಬದುಕಿಗಾಗಿ ಬೇಕಿರ್ತಕ್ಕಂಥ ಅವಶ್ಯಕತೆಗಳನ್ನು ಕೊಟ್ಟ ಭಗವಂತ. ಕುಡಿಲಿಕ್ಕೆ ನೀರು ಕೊಟ್ಟ, ತಿನ್ಲಿಕ್ಕೆ ಆಹಾರವನ್ನು ಕೊಟ್ಟ, ನೋಡ್ಲಿಕ್ಕೆ ಬೆಳಕನ್ನು ಕೊಟ್ಟ, ಉಸಿರಾಡಲಿಕ್ಕೆ ಗಾಳಿಯನ್ನು ಕೊಟ್ಟ. ಅದು ಒಂದು ನಾವು ಆತ್ಮಾವಲೋಕನ ಮಾಡ್ಕೋಬೇಕು. ನಮ್ಮನ್ನು ಸೃಷ್ಟಿಸಿದಂತ ಭಗವಂತ ನಮ್ಮ ಬದುಕಿಗಾಗಿ ಇಷ್ಟೆಲ್ಲ ಕೊಟ್ಟಿದ್ದನ್ನ ನಾವು ಎಷ್ಟು ಮಟ್ಟಿಗೆ ಅದನ್ನು ಕಾಪಾಡ್ಕೊಳ್ತಾ ಇದ್ದೇವೆ ಅಂತಕ್ಕಂಥ ಒಂದು ಆತ್ಮವಿಮರ್ಶೆ ಇವತ್ತು ನಾವು ಮಾಡ್ಕೋಬೇಕಾಗಿದೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇವಾಗ ವಿಶೇಷವಾಗಿ ಒಂದು ನೀರಿನ ವಿಚಾರಕ್ಕೆ ಸಾಹೇಬರು ಕೂಡ ಬಹಳ ತಮ್ಮ ಕಳವಳವನ್ನು ಕೂಡ ವ್ಯಕ್ತಪಡಿಸಿದ್ರು. ನಮ್ಮ ಬದುಕಿಗಾಗಿ ಭಗವಂತ ಎಲ್ಲವನ್ನು ಕೊಟ್ಟಾಗ ಅದನ್ನು ನಾವು ಸರಿಯಾದ ರೀತಿಯಲ್ಲಿ ಸದ್ಬಳಕೆ ಮಾಡಿಕೊಳ್ಳದೆ ಇದ್ದಾಗ ಆ ದೇವರು ಕೊಟ್ಟರು ಕೂಡ ಪ್ರಯೋಜನ ಆಗೋದಿಲ್ಲ. ಒಂದು ನೀರಿನ ವಿಚಾರಕ್ಕೆ ಬಂದಾಗ ಇವತ್ತು ನಾವು ಹಳ್ಳಿಗಾಡಿನಲ್ಲಿ ಬಹುತೇಕ ಜನ ಹುಟ್ಟಿರ್ತಕ್ಕಂಥವ್ರು. ನಮ್ಮ ತಾತಂದ್ರು ಇವರೆಲ್ಲರೂ ಕೂಡ ವ್ಯವಸಾಯ ಮಾಡುವಂತ ಸಂದರ್ಭದಲ್ಲಿ ಬಾವಿಗಳನ್ನು ನೋಡ್ತಾ ಇದ್ರು. ಸುಮಾರು 25-30 ಅಡಿ ಅಗದಾಗ ನೀರು ಸಿಗ್ತಾ ಇರ್ತಕ್ಕಂಥ ಸಂದರ್ಭಗಳು ಇತ್ತು. ಕಾಲಕ್ರಮೇಣ ಏನು ಬೋರ್ವೆಲ್ ಒಂದು ವ್ಯವಸ್ಥೆ ಬಂತು. ಇವತ್ತು ಅಂತರ್ಜಲ ಕುಸಿತಾ ಇದೆ, ನಾವೆಲ್ಲರೂ ಕೂಡ ಮಾತಾಡ್ತೇವೆ, ಅಂತರ್ಜಲ ಕುಸಿತಾ ಇದೆ, ಅಂತರ್ಜಲ ಕುಸಿತಾ ಇದೆ ಅಂತ ಮಾತಾಡ್ತೇವೆ. ಅದು ಒಂದು ಸಲ ನಾವು ಆತ್ಮಾವಲೋಕನ ಮಾಡ್ಕೋಬೇಕು, ಯಾಕೆ ಅಂತರ್ಜಲ ಕುಸಿತಾ ಇದೆ, ಯಾಕೆ ನೀರು ಬಹಳಷ್ಟು ಕೆಳಮಟ್ಟಕ್ಕೆ ಹೋಗ್ತಾ ಇದೆ, ಅಂತರ್ಜಲ ಕುಸಿತಾ ಇದೆ ಅಂತ ಹೇಳಿದ್ರೆ ಅದು ನಮ್ಮ ಒಂದು ದುರಾಲೋಚನೆಗಳಿಂದ. ಇವತ್ತು ಅರಣ್ಯ ಸಂಪತ್ತನ್ನು ನಾವು ನಾಶ ಮಾಡ್ತಾ ಇದ್ದೀವಿ. ನೀರು ಬರಬೇಕಾದ್ರೆ ಹಿಂದಿನ ಕಾಲದಲ್ಲಿ ನಮ್ಮ ತಾತಂದ್ರು ಇವರೆಲ್ಲರೂ ಕೂಡ ವ್ಯವಸಾಯ ಮಾಡುವಾಗ ಸಕಾಲಕ್ಕೆ ಕಾಲಕ್ಕೆ ಅನುಗುಣವಾಗಿ ಮಳೆ ಆಗ್ತಾ ಇತ್ತು. ಆದ್ರೆ ಕಾಲಮಾನದ ವೈಪರೀತ್ಯದಿಂದ ಇವತ್ತು ಸರಿಯಾದ ಮಳೆಗಳಾಗ್ತಾ ಇಲ್ಲ. ಇವತ್ತೇನಾಗ್ತಾ ಇದೆ, ಒಂದು ಒಳ್ಳೆ ಮಳೆ ಬರಬೇಕಾದ್ರೆ, ಭೂಮಿ ತಂಪಾಗ್ಬೇಕಾದ್ರೆ ಅದಕ್ಕೆ ಬೇಕಾಗ್ತಕ್ಕಂಥ ಒಂದು ಅರಣ್ಯ ಸಂಪತ್ತು ಬೇಕಾಗ್ತದೆ. ಆದ್ರೆ ಇವತ್ತು ನಾವೇನ್ ಮಾಡ್ತಾ ಇದೀವಿ, ನಾವು ಈ ಮರಗಳನ್ನ ಬೆಳೆಸೋದು ಬಿಟ್ಟು ಇರ್ತಕ್ಕಂಥ ಒಂದು ಮರಗಳನ್ನ ನಾಶ ಮಾಡಿ ಅರಣ್ಯ ಸಂಪತ್ತನ್ನು ಇವತ್ತು ನಾಶ ಮಾಡ್ತಾ ಬರ್ತಾ ಇದ್ದೀವಿ. ಯಾವಾಗ ಅರಣ್ಯ ಸಂಪತ್ತು ನಾಶ ಆಗ್ತಾ ಇದ್ದೋ ಆಗ ತಾಪಮಾನ ಹೆಚ್ಚಾಗಿ ಮಳೆ ಬರ್ತಕ್ಕಂಥದ್ದು ಕಡಿಮೆ ಆಗಿ ಒಂದು ಅಂತರ್ಜಲ ಕುಸಿತಾ ಹೋಗ್ತಾ ಇದೆ. ಇವತ್ತು ಎಷ್ಟು ವೈಪರೀತ್ಯ ಅಂತ ಹೇಳಿದ್ರೆ 1500 2000 ಹೋದ್ರೂ ಕೂಡ ಇವತ್ತು ನಮ್ಗೆ ನೀರು ಸಿಗ್ತಾ ಇಲ್ಲ. ಏನು 2000 ಅಡಿಗಳಲ್ಲಿ ನಮ್ಗೆ ನೀರು ಸಿಕ್ಕಿದೆ ಅಂದ್ರೆ ಅದರಿಂದ ಸಂತೋಷ ಪಡುವಂತ ಪರಿಸ್ಥಿತಿಯಲ್ಲಿ ನಾವಿಲ್ಲ. 2000, ನಮ್ಮ ಶ್ರೀನಿವಾಸ ಅವರು ಹೇಳಿದಂಗೆ 2000 2000 ಅಡಿ ಕೊರೆದ್ರು ಕೂಡ ಅಲ್ಲಿ ನಮ್ಗೆ ಅಂತರ್ಜಲದಲ್ಲಿ ಸಿಗ್ತಕ್ಕಂಥ ಒಂದು ನೀರು ಅದು ಕಲ್ಮುಷಿತವಾದಂತ ಒಂದು ನೀರು, ಅದು ಫ್ಲೋರೈಡ್ ಅಂತಕ್ಕಂಥದ್ದನ್ನ ಒಂದು ಪೂರಿತವಾದಂತ ನೀರಿನಿಂದ ಅನೇಕ ರೋಗ ರುಜಿನಗಳು ಇವತ್ತು ಮನುಷ್ಯನಿಗೆ ಬರ್ತಾ ಇದೆ. ಅದಾಗಿ ನಾವೇನ್ ಮಾಡ್ಕೋಬೇಕು, ಈ ಅಂತರ್ಜಲದ ಒಂದು ಮಟ್ಟವನ್ನು ಉತ್ತಮಪಡಿಸ್ಕೊಳ್ಳೋದಕ್ಕೆ ನಾವೆಲ್ಲರೂ ಕೂಡ ಇವತ್ತೊಂದು ದಿವಸ ಒಂದು ಪಣ ತೊಟ್ಟು, ಇವತ್ತು ನಮ್ಮ ಸರ್ವೋಚ್ಚ ನ್ಯಾಯಾಲಯಗಳು ಕೂಡ ಬಹಳಷ್ಟು ಆದೇಶಗಳನ್ನು ಕೊಡ್ತಾ ಇದೆ. ಏನಂದ್ರೆ, ಪ್ರತಿ ಮನೆಯಲ್ಲೂ ಕೂಡ ಒಂದು ಗಿಡವನ್ನು ನಾಟಿ ಮಾಡುವಂತ ಕೆಲಸವನ್ನ ನಮ್ಮ ನ್ಯಾಯಾಂಗ ಇಲಾಖೆ ಕೂಡ ಅನೇಕ.
ರೀತಿಯಲ್ಲೂ ಕೂಡ ಜನರಿಗೆ ಅದರ ಒಂದು ಸುದ್ದಿಯನ್ನು ಮೂಡಿಸಿ ಅದನ್ನು ಪ್ರಸರಿಸ್ತಾ ಇದೆ ಅಂತಂದ್ರೆ ಅದರ ಉದ್ದೇಶ ಅಂತ ಹೇಳಿದ್ರೆ, ಮನೆಗೊಂದು ಗಿಡ ಇದ್ರೆ ಒಂದು ಒಳ್ಳೆ ವಾತಾವರಣ ಆಗಿ, ಸಕಾಲಕ್ಕೆ ಮಳೆ ಆಗಿ, ಅಂತರ್ಜಲದ ಒಂದು ಮಟ್ಟ ಉತ್ತಮ ಆಗಿ ಇದರಿಂದ ಜನರಿಗೆ ಒಳ್ಳೇದಾಗ್ತದೆ ಅಂತಕ್ಕಂಥ ಉದ್ದೇಶದಿಂದ ಈಗಾಗಲೇ ನಿರ್ದೇಶನವನ್ನು ಕೂಡ ನೀಡಿದೆ. ಇನ್ನೂ ಒಂದು ವೈಪರೀತ್ಯದ ಒಂದು ವಿಚಾರ ಅಂತ ಹೇಳಿದ್ರೆ, ನಾವು ನೀರು ಶುದ್ಧವಾಗಿರಬೇಕು ಅಂತ ಹೇಳಿದ್ರೆ ನಮ್ಮ ಮನಸ್ಸುಗಳು ಶುದ್ಧವಾಗಿರ್ಬೇಕು. ಎಲ್ಲಿವರೆಗೂ ನಮ್ಮ ಮನಸ್ಸುಗಳು ಶುದ್ಧವಾಗಿರ್ತದೋ ಅಲ್ಲಿವರೆಗೂ ಪರಿಸರ ಕೂಡ ಶುದ್ಧವಾಗಿರ್ತದೆ. ಇವತ್ತೇನ್ ಮಾಡ್ತೀವಿ? ನಮ್ಮ ಬದುಕಿಗಾಗಿ ಒಂದು ಕಾರ್ಖಾನೆಯನ್ನು ಕಟ್ಕೊಳ್ತೀವಿ. ನಮ್ಮ ಬದುಕಿಗಾಗಿ ನಾವು ಒಂದು ಕಾರ್ಖಾನೆಯನ್ನು ಕಟ್ಕೊಂಡಾಗ ಅವರ ಒಂದು ಕುಟುಂಬ ಬದುಕಲಿಕ್ಕೆ ಒಂದು ಕಾರ್ಖಾನೆ ಆದ್ರೆ, ಅದರಿಂದ ಬರ್ತಕ್ಕಂಥ ಒಂದು ಕಲ್ಮಶಿತ ನೀರು ಇವತ್ತು ಕೆರೆಯನ್ನು ಸೇರಿದಾಗ ಇದರಿಂದ ಅದನ್ನು ಕುಡಿದಂತ ಹಸುಗಳು, ಜೀವರಾಶಿಗಳು ಅನೇಕ ಒಂದು ರೋಗ ರುಜಿನಗಳಿಗೆ ತುತ್ತಾಗ್ತಾ ಇದೆ. ಸೊ ಹಾಗಾಗಿ ನೀವು ಕಾರ್ಖಾನೆಗಳಲ್ಲಿ ಕಟ್ಕೊಂಡು ಅದು ಬದುಕೋದು ತಪ್ಪಿಲ್ಲ, ಅದು ಅವರವರ ಬದುಕು ಅವರಿಗಿದೆ. ಆದ್ರೆ ಆ ಕಲ್ಮಶಿತ ಒಂದು ನೀರೇನಿದೆ ಅದನ್ನು ಎಲ್ಲಿ ಸಂಗ್ರಹಿಸಿ ಅದನ್ನು ಎಲ್ಲಿ ಕಳಿಸ್ಕೊಡ್ಬೇಕು ಅಂತಕ್ಕಂಥ ಒಂದು ಅದರ ಬೇಕಾಗಿರ್ತಕ್ಕಂಥ ಒಂದು ಮುನ್ನೆಚ್ಚರಿಕಾ ಕ್ರಮಗಳನ್ನು ಇವತ್ತು ನಾವು ಕೈಗೆತ್ತಿಕೊಳ್ಬೇಕು. ಊರುಗಳಲ್ಲಿ ಏನ್ ಮಾಡ್ತೀವಿ? ಕೆರೆ ಕಟ್ಟೆಗಳಿರ್ತವೆ. ಕೆರೆ ಕಟ್ಟೆಗಳಲ್ಲಿ ಜನ ಕೂಡ ಅದನ್ನು ಬಳಸ್ತಾರೆ. ಆಮೇಲೆ ಜೀವರಾಶಿಗಳು, ಹಸು ಇಂಥವೆಲ್ಲ ಬಳಸ್ತಾರೆ. ನಮ್ಮ ಚರಂಡಿ ನೀರು ತಗೊಂಡು ಹೋಗೋದು, ಕೆರೆ ಬಿಟ್ಬಿಡ್ತಕ್ಕಂಥದ್ದು. ಆ ಕಲ್ಮಶ ನೀರನ್ನು ಕುಡಿದಂತ ಹಸು, ಎತ್ತು ಇಂತು ಒಂದು ಜೀವರಾಶಿಗಳಿಗೆ.